ಕಳೆದ ಕೆಲವು ದಿನಗಳಿಂದ ಅಂತೆ ಕಂತೆ ಸುದ್ದಿಗಳು ರಾಜ್ಯ ರಾಜಕಾರಣದಲ್ಲಿ ಕೇಳಿಬರ್ತಾ ಇತ್ತು. ಅದರಲ್ಲಿ ಬದಲಾವಣೆ ಆಗತ್ತೆ, ಕ್ರಾಂತಿ ಆಗತ್ತೆ, ಸಿಎಂ ಕುರ್ಚಿ ಅಲುಗಾಡ್ತಾ ಇದೆ, ಮುಖ್ಯಮಂತ್ರಿಗಳ ಸ್ಥಾನ ಬದಲಾಗತ್ತೆ ಅನ್ನುವಂಥ ಒಂದಷ್ಟು ಚರ್ಚೆಗಳು ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆ ಆಗ್ತಾ ಇತ್ತು. ಈ ಅಂತೆ ಕಂತೆಗಳಿಗೆಲ್ಲ ಸದ್ಯ ಫುಲ್ ಸ್ಟಾಪ್ ಬಿದ್ದಿದೆ. ಸಿಎಂ ಕುರ್ಚಿ ಖಾಲಿ ಇಲ್ಲ, ಡಿ ಕೆ ಶಿಗೆ ಡೈರೆಕ್ಟ್ ಆಗಿ ಡಿಚ್ಚಿ ಕೊಡುವಂತ ಕೆಲಸ ಆಗಿದೆ. ನೋಡಿ, ನಾಯಕತ್ವದ ಬದಲಾವಣೆ ಇಲ್ಲ, ನಂದೇ ಆಡಳಿತ ಅಂತ ಎಗೇನ್ ಪರೋಕ್ಷವಾಗಿ ಪುನರುಚ್ಚಾರ ಮಾಡಿದ್ದಾರೆ ಸಿಎಂ siddaramaiah ಅವರು. ಐದು ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. ಈಗ ಹೈಕಮಾಂಡ್ ನಲ್ಲಿ ಬೀಳ್ಬಿಟ್ಟಿದ್ದಾರೆ. ಅಂದ್ರೆ ದೆಹಲಿಲಿ ಸಿಎಂ ಡಿ ಸಿಎಂ ಇದ್ದಾರೆ. ಈ ಅಧಿಕಾರ ಹಂಚಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಚರ್ಚೆ ಆಗಿಲ್ಲ. ಆಮೇಲೆ ಹೈಕಮಾಂಡ್ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೆ ಅದಕ್ಕೆ ನಾನು D C M D K Shivakumar ಬದ್ಧ. ರಾಜ್ಯ ನಾಯಕತ್ವದ ಬಗ್ಗೆ ಯಾವುದೇ ಬದಲಾವಣೆಯ ಮಾತುಕತೆ ಆಗಿಲ್ಲ ಅಂತ ದೆಹಲಿಯಲ್ಲಿ ಮುಖ್ಯಮಂತ್ರಿ siddaramaiah ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಮೊನ್ನೆ ಮೊನ್ನೆನೇ ಹೇಳಿದ್ರು, ಐದು ವರ್ಷ ನಾನೇ ಸಿಎಂ, ಸರ್ಕಾರ ಬಂಡೆ ರೀತಿ ಇದೆ, ಯಾವುದೇ ಕಾರಣಕ್ಕೂ ಕೂಡ ಪತನ ಆಗಲ್ಲ ಅಂತ ಹೇಳಿದ್ರು. ಎಗೇನ್ ಈಗ ಅದನ್ನೇ ಪುನರುಚ್ಚಾರ ಮಾಡಿದ್ದಾರೆ ಸಿಎಂ siddaramaiah ಅವರು.
Are you saying that this topic is over forever?
Huh?
This topic is over, that there is going to be C M change in Karnataka?
No discussion taken place. That is my reply.
And so will you be completing complete five-year term as the Chief Minister of Karnataka?
But sir,
Huh?
Will you be completing complete five-year terms as uh, Karnataka C M?
Mister D K Shivakumar himself said it that there is no vacancy of the C M post.
sir, sir,
Sir ಎರಡ್ ಸಾವಿರದ
But sir,
sir, sir, I
ಇಪ್ಪತ್ತೆಂಟಕ್ಕೂ ನೀವೇ
every time,
was, I, I, I was
ಮುನ್ನಡೆಸ್ತೀರಾ sir?
sir, reports are coming.
sir
there, I was there in assembly election.
Huh?
Elect, I was there in assembly election in Karnataka. Election was fought on your name. Uh, you are C M. Was there any fifty fifty formula after this?
Again, you are asking the same question in a different uh, words.
Sir ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ sir
Yeah, rotational Chief Minister formula, sir, if there was any.
Uh,
Rotational Chief Minister formula, if there was any.
see, my answer is, whatever decision taken by the High Command, both of us will follow, will obey.
Sir ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಿಮ್ಮ ನೇತೃತ್ವದಲ್ಲೇ ಎಲೆಕ್ಷನ್ ಆಗುತ್ತೆ ಸರ್. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನೀವೇ ಮುನ್ನಡೆಸ್ತೀರಿ ಅಂತ ಹೇಳಿದ್ರಿ ಸರ್.
Huh? Uh.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಚುನಾವಣೆಯಲ್ಲಿ ನಿಮ್ಮ ನೇತೃತ್ವದಲ್ಲಿ ಅಥವಾ ನೀವೇ ಮುನ್ನಡೆಸ್ತೀರಾ ಅಂತೇಳಿ ಹೇಳಿದೀರಾ ಅಂತ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನ್ ನಡೆಸ್ತೋ ಅದೇ ರೀತಿ ನಡೆಯುತ್ತೆ.
ಇಪ್ಪತ್ತೆಂಟು ಅಂದ್ರೆ ನೀವೇ ಮುಂದುವರಿತೀರಿ ಸರ್ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ.
ಪುನಃ ಪುನಃ ಅದನ್ನೇ ತಿರುಗಿ ಪುರ್ಗಿ ಕೇಳಿದ್ರೆ ಏನೇ ಮಾಡೋದು? ಹೈಕಮಾಂಡ್ ಅವ್ರು ಏನ್ ಡಿಸಿಷನ್ ಮಾಡ್ತಾರೆ ಅದ್ರ ಪ್ರಕಾರ.
High command what high command ಏನ್ ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ನಾನು ಬದ್ಧ, ಡಿ ಕೆ ಶಿವಕುಮಾರ್ ಕೂಡ ಬದ್ಧ.
But sir, in charge Randeep Surjewala doing meeting with one-to-one M L A, so what is the purpose of this meeting?
Please ask him. He made it very clear that leadership issue is not there. It was not discussed.
Sir, ಈಗ
Have you sought any appointment with the High Command?
Huh?
Are, is there any meeting lined up with High Command, sir?
any appointment
Pardon?
Is there any meeting lined up with High Command, Rahul Gandhi or Kharge ji today?
No, there is no scheduled program. Neither Rahul Gandhi ji nor Kharge ji invited us for party to discuss the issues regarding the party.
Sir, ಈಗ ನಾಲ್ಕು ಪರಿಷತ್ತು ಫಿಲ್ ಮಾಡಬೇಕು, ಮತ್ತೆ ನಿಗಮ ಮಂಡಳಿದು ಆ, ಚರ್ಚೆ ಕೂಡ ನಡೀತಾ ಇದೆ. ಯಾವಾಗ ಆಗ್ಬೋದು ಸರ್ ಪರಿಷತ್ತು?
ಆ? ಎಲ್ಲ ಇವತ್ತು ಭೇಟಿ ಮಾಡ್ತಾ ಇದ್ದೀವಿ, ನೋಡೋಣ ಯಾವಾಗ ಆಗುತ್ತೆ ಅಂತ.
ಮತ್ತೆ
ಸುರ್ಜೇವಾಲಾ ಅವ್ರನ್ನ ಭೇಟಿ ಮಾಡ್ತಾ ಇದ್ದೀವಿ, ಅವ್ರ ಜೊತೆ ಚರ್ಚೆ ಮಾಡಿದ್
ಇನ್ನು ಸಿಎಂ ಸ್ಥಾನದ ಮೇಲೆ ಆಸೆಯನ್ನ ವ್ಯಕ್ತಪಡಿಸೋದು ಕಾಮನ್. ಎರಡೂವರೆ ವರ್ಷ ಆಗಿರೋದ್ರಿಂದ ಸಹಜವಾಗಿಯೇ ಮಾತುಕತೆ ಇದೆ. ದೆಹಲಿಯಲ್ಲಿ ಮುಖ್ಯಮಂತ್ರಿ siddaramaiah ಅವರು ಈ ವಿಚಾರ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಸಿಎಂ ಸ್ಥಾನದ ಆಕಾಂಕ್ಷಿ, ಅದರಲ್ಲಿ ಯಾವ ತಪ್ಪಿಲ್ಲ. ಡಿ ಕೆ she ಅವರು ಸಿಎಂ ಆಗಲಿ ಅಂತ ಅವರ ಅಭಿಮಾನಿಗಳು ಆಸೆ ವ್ಯಕ್ತಪಡಿಸ್ತಾ ಇದ್ದಾರೆ. ಅದು ಅವರ ವೈಯಕ್ತಿಕ ಅಭಿಪ್ರಾಯ. ಇದು ಪಕ್ಷದ ನಿರ್ಧಾರ ಅಲ್ಲ, ಅದು ಅವರ ವೈಯಕ್ತಿಕ ನಿರ್ಧಾರ. ಹೈಕಮಾಂಡ್ ನಾಯಕತ್ವದ ಬದಲಾವಣೆ ಇಲ್ಲ ಅಂತ ಹೇಳಿದೆ. ಆ ಥರದ ಯಾವುದೇ ರೀತಿಯಾದಂಥ ಚರ್ಚೆ ಆಗಿಲ್ಲ. ಆಮೇಲೆ ರಾಜ್ಯದಲ್ಲಿ ಯಾವುದೇ ಕ್ರಾಂತಿಯು ನಡೆಯಲ್ಲ ಅಂತ ಸಿಎಂ siddaramaiah ಸ್ಪಷ್ಟಪಡಿಸಿದ್ದಾರೆ. ಯಾಕಂತಂದ್ರೆ ಕೆ ಎನ್ ರಾಜಣ್ಣ ಅವರು ಆ ವಿಚಾರ ಹೇಳಿದ್ರು, ಸೆಪ್ಟೆಂಬರ್ ಕ್ರಾಂತಿ ಆಗತ್ತೆ, ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗತ್ತೆ, ಕಾದ್ ನೋಡಿ. ಈಗಲೇ ಹೇಳ್ಬಿಟ್ರೆ ಅದ್ರ ಕ್ಯೂರಿಯಾಸಿಟಿ ಇರಲ್ಲ. ಆ ಕ್ಯೂರಿಯಾಸಿಟಿಯನ್ನ ಬಿಲ್ಡ್ ಮಾಡಿದ್ರು ಕೆ ಎನ್ ರಾಜಣ್ಣ ಅವರು. ಆ ಒಂದು ಹೇಳಿಕೆಯ ಆಧಾರದ ಮೇಲೆ ವಿಪಕ್ಷಗಳು ಕೂಡ ಬಹಳಷ್ಟು ಪ್ರತಿಕ್ರಿಯೆಗಳನ್ನ ಕೊಡ್ತಾ ಇತ್ತು, ಸರ್ಕಾರವನ್ನ ಟೀಕಿಸುವಂತ ಕೆಲಸಗಳನ್ನ ಮಾಡ್ತಾ ಇತ್ತು. ಅಂಡ್ ಹೋದಲ್ಲಿ ಬಂದಲ್ಲಿ D C M D K Shivakumar ಅವರ ಬೆಂಬಲಿಗರು ಕೂಡ ವಿಚಾರ ಹೇಳ್ತಾ ಇದ್ರಲ್ಲ, ಅದನ್ನು ಕೂಡ ಇಲ್ಲಿ ಮಾತನಾಡಿದ್ದಾರೆ ಮುಖ್ಯಮಂತ್ರಿಗಳು.
ಯಾಕೆ ಏನಂತ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ರು? ಹೇಳಪ್ಪ. ಕ್ರಾಂತಿ ಅಂತ ಹೇಳಿದ್ರು ಅಷ್ಟಕ್ಕೆ ಹೇಳೋದಕ್ಕೆ ನೀವು ಏನೇನೋ ಊಹೆಗಳನ್ನ ಮಾಡ್ಕೊಂಡ್ರೆ ಹ್ಮ್?
What is your ನಿಮ್ಮ ಸ್ಪೆಕ್ಯುಲೇಷನ್ ಏನು? ಈ ಅದಕ್ಕೆ ಅರ್ಥ ಇಲ್ಲ.
What is your speculations?
Sir, are you
ಯಾರೋ ಒಬ್ರು ಅವರ ಅವ್ರ ವೈಯಕ್ತಿಕವಾಗಿ ಅವ್ರ ಅಭಿಪ್ರಾಯ ಹೇಳಿದ್ರೆ ಅದಕ್ಕೆ ನಾವು ಪಕ್ಷದ ಡಿಸಿಷನ್ ಅದು. Is it a party decision? Kharge ಅವ್ರು ಹೇಳ್ಬೇಕು, ರಾಹುಲ್ ಗಾಂಧಿ ಅವ್ರು ಹೇಳ್ಬೇಕು ಅಲ್ವಾ? ವೇಣುಗೋಪಾಲ್ ಹೇಳ್ಬೇಕು. ಏನ್ ಕ್ರಾಂತಿ ಅಂದ್ರೆ ಏನು?
ಬದಲಾವಣೆ ಅಂತ ಪರೋಕ್ಷವಾಗಿ.
ಕ್ರಾಂತಿ ಅಂದ್ರೆ ಬದಲಾವಣೆ ಅಲ್ವಾ? ಯಾ ಏನಂತ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ರು? ಹೇಳಪ್ಪ. ಕ್ರಾಂತಿ ಅಂತ ಹೇಳಿದ್ರು ಅಷ್ಟಕ್ಕೆ.